ಕೆಲವು ಏಜೆನ್ಸಿ, ಮಂಗಳೂರಲ್ಲಿ ಇರುವ ಕೆಲವು ಏಜೆನ್ಸಿಗಳೇ ಇದಕ್ಕೆ ಇಲ್ಲಿಯೇ ಹೋಗಿ ಅಂತ ಹೇಳಿದ್ದಾರೆ. ನಾನು ಒಂದು ಅರವತ್ತೈದು ಕಟ್ಟಿದ್ದೇನೆ ಸರ್. ಕೆಲವರು ಸಬ್ ಏಜೆಂಟ್ನವರಿದ್ದಾರೆ, ಅವರು ಒಂದು ಮೂರು ಲಕ್ಷ, ಕೆಲವರು ನಾಲ್ಕು ಲಕ್ಷ.
ಮಂಗಳೂರಿನ ಬೆಂದೂರ್ವೆಲ್ ಬಳಿ ಇರುವ Higher Glow Elegant Overseas International ಎಂಬ ಸಂಸ್ಥೆಯು ನ್ಯೂಜಿಲೆಂಡ್ನಲ್ಲಿರುವ ವೆಲಾರಿಸ್ ಎಂಬ ರಿಗ್ ಸಂಸ್ಥೆಯಲ್ಲಿ ಕೆಲಸ ಕೊಡಿಸುತ್ತೇನೆ ಎಂದು ನಂಬಿಸಿ ದಕ್ಷಿಣ ಕನ್ನಡ ಜಿಲ್ಲೆಯ ಸುಮಾರು ನೂರ ಎಂಬತ್ತೈದಕ್ಕೂ ಹೆಚ್ಚು ವ್ಯಕ್ತಿಗಳಿಂದ ತಲಾ ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ನೇರವಾಗಿ ಹಾಗೂ ಏಜೆಂಟ್ಗಳ ಮುಖಾಂತರ ಸುಮಾರು ಅರವತ್ತು ಮಂದಿ ಎರಡೂವರೆ ಮೂರು ಲಕ್ಷ ರೂಪಾಯಿಗಳ ಮೊತ್ತವನ್ನು ಪಡೆದು ವಂಚಿಸಿದ ಘಟನೆ ಬೆಳಕಿಗೆ ಬಂದಿದೆ. ನವೆಂಬರ್ ತಿಂಗಳ ಕೊನೆಯ ವಾರದಲ್ಲಿ ಇವರುಗಳಿಗೆ ಮೆಡಿಕಲ್ ಫಿಟ್ನೆಸ್ ಮಾಡಿಸಿಕೊಂಡಿದ್ದು, ಜನವರಿ ಮೊದಲ ವಾರದಲ್ಲಿ ಕೆಲಸಕ್ಕೆ ಸೇರಲು ಕಾಂಟ್ರಾಕ್ಟ್ಗೆ ಸಹಿ ಹಾಕಲು ಕಚೇರಿಗೆ ಬರುವಂತೆ ತಿಳಿಸಿದ್ದರು. ಜನವರಿ ಕೊನೆಯ ವಾರದಲ್ಲಿ ತಮಗೆ ವೀಸಾ ಪ್ರಕ್ರಿಯೆ ಆರಂಭಿಸುತ್ತಾರೆಂದು ಗ್ರೇಟಲ್ ಕ್ವಾಡ್ರಸ್ ಮತ್ತು ಅಶ್ವಿನಿ ಆಚಾರ್ಯ ಹಾಗೂ ಚೈತ್ರ ಎಂಬುವರು ಸಂದರ್ಶನಕ್ಕೆ ಬರುವಂತೆ ಸೂಚಿಸಿದರು. ಈ ಕಂಪನಿಗೆ ಹೊರ ರಾಜ್ಯಗಳಿಂದ ಕೇರಳ, ತಮಿಳುನಾಡು, ಗೋವಾ, ಆಂಧ್ರಪ್ರದೇಶದಿಂದ ಇತರೆ ಏಜೆನ್ಸಿಗಳ ಮುಖಾಂತರ ಸುಮಾರು ನಾಲ್ಕರಿಂದ ಐದು ಲಕ್ಷ ರೂಪಾಯಿಗಳನ್ನು ಸರಿಸುಮಾರು ಮುನ್ನೂರು ವ್ಯಕ್ತಿಗಳಿಗಿಂತ ಹೆಚ್ಚು ಮಂದಿಯಿಂದ ಹಣವನ್ನ ಪಡೆದುಕೊಂಡಿದ್ದರು. ಇದರ ಮೊತ್ತ ಸರಿಸುಮಾರು ಎಂಟು ಕೋಟಿಗೂ ಅಧಿಕವಾಗಿದೆ ಎನ್ನಲಾಗಿದೆ. ಈಗ ಕೆಲಸವೂ ಇಲ್ಲದೆ ಕೊಟ್ಟ ಹಣನೂ ನೀಡದೆ ತಲೆಮರೆಸಿಕೊಂಡಿದ್ದಾರೆ. ರಾತ್ರಿ ಹೊತ್ತಿನಲ್ಲೂ ಕರೆ ಮಾಡಿ ಕಚೇರಿಗೆ ಬಂದು ಮೂರು ಗಂಟೆಗೆ ಹಲವರು ಪಾವತಿಸಿದ್ದಾರೆ. ಬಳಿಕ ವಿಚಾರಣೆಗೊಳಪಡಿಸಿದಾಗ ಇದೊಂದು ಮೋಸದ ಜಾಲ ಎಂದು ತಿಳಿದುಬಂದಿದೆ. ಇನ್ನು ಇಂತಹ ಏಜೆನ್ಸಿಗಳ ಮೇಲೆ ಪೊಲೀಸ್ ಆಯುಕ್ತರು ಸಂಸ್ಥೆಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಾರ್ಮಿಕ ಘಟಕ ಆಗ್ರಹಿಸಿದೆ.
ನಿಮಗೆ ಸಂಪರ್ಕಿಸಿದಂಥ ಏಜೆನ್ಸಿ ಜೆನ್ವಿನ್ ಹೌದಾ ಇಲ್ವಾ, ಅವರು ವಿದೇಶಾಂಗ ಇಲಾಖೆ ನೋಂದಣಿ ಮಾಡ್ಕೊಂಡಿದ್ದಾರಾ ಇಲ್ವಾ, ಅವರಿಗೆ ಜನರನ್ನು ಕಳಿಸುವಂಥ ಆರ್ಡರ್ ವಿದೇಶ ಬೇರೆ ಕಂಪನಿ ಇದೆಯಾ ಇಲ್ವಾ ಅಂತ ಬಗ್ಗೆ ಈ ವೆಬ್ಸೈಟ್ ಮೂಲಕ ಆ ಕಂಪನಿಯವರು ನಿಮಗೆ ತಿಳಿಸ್ತಾರೆ. ನಾನು ಈ ಪತ್ರಿಕಾಗೋಷ್ಠಿಯ ಮೂಲಕ ಹೇಳುವಂಥದ್ದು ಜಿಲ್ಲೆಯ ಯುವಕರಿಗೆ ಅಥವಾ ಜಿಲ್ಲೆಯ ನಾಗರಿಕರಿಗೆ ಅಥವಾ ಇತರರಿಗೆ ವಿದೇಶಕ್ಕೆ ಉದ್ಯೋಗವನ್ನು ಅರಸಿಕೊಂಡು ಹೋಗುವಂಥ ಸಂದರ್ಭದಲ್ಲಿ ಪ್ರೊಟೆಕ್ಟರ್ ಆಫ್ ಎಂಗೆ ಎಮಿಗ್ರೆಂಟ್ಸ್ ಎಂಬ ಸಂಸ್ಥೆಯ ಮೂಲಕ ತನಿಖೆ ನಡೆಸಿ ತದನಂತರ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಬೇಕು. ನೀವು ಮೋಸಕ್ಕೊಳಗಾಗಬಾರ್ದು. ಮೋಸ.
ಏತನ್ಮಧ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ಪೊಲೀಸರು ಕಾರ್ಯಾಚರಣೆ ನಡೆಸಿ ಮುಂಬೈನ ಮೂವತ್ತಾರು ವರ್ಷದ ಮಸೀವುಲ್ಲಾ ಅತಿವುಲ್ಲಾ ಖಾನ್ ಎಂಬಾತನನ್ನ ಬಂಧಿಸಿದ್ದಾರೆ. ಆರೋಪಿಯು ದೂರುದಾರರಿಗೆ ವಿದೇಶದಲ್ಲಿ ಕೆಲಸ ಕೊಡಿಸೋದಾಗಿ ನಂಬಿಸಿ ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಹಣವನ್ನ ಪಡೆದುಕೊಂಡಿದ್ದ. ಅಲ್ಲದೆ ಹಲವಾರು ಯುವಕರಿಗೆ ವಿದೇಶದಲ್ಲಿ ಕೆಲಸ ಕೊಡಿಸುವುದಾಗಿ ನಂಬಿಸಿ ಸುಮಾರು ಒಂದು ಕೋಟಿಗೂ ಹೆಚ್ಚು ಮೊತ್ತವನ್ನ ಪಡೆದು ವಂಚಿಸಿರುವ ಬಗ್ಗೆ ಮಂಗಳೂರು ನಗರ ಪೂರ್ವ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸಿಸಿಬಿ ಘಟಕದಲ್ಲಿ ತನಿಖೆಯಲ್ಲಿದೆ.
ವೆಲ್ಡರ್ಸ್ ಮತ್ತು ಫಿಟ್ಟರ್ಸ್ ಮತ್ತು ಸ್ಟೋರ್ ಕೀಪರ್, ಇದರಲ್ಲಿ ಕೆಲವರು ಎಲ್ಲರೂ ಇಲ್ಲಿ ಡಿಪ್ಲೊಮಾ ಇಂಜಿನಿಯರ್ಸ್ ಆಗಿ, ಕೆಲವರು ಇಲ್ಲಿ ಫಾರಿನಲ್ಲಿ ಕೆಲಸ ಮಾಡಿಕೊಂಡು ಒಂದು ಹದಿನೈದು ವರ್ಷ ಎಲ್ಲ ಕೆಲಸ ಮಾಡಿಕೊಂಡು, ಕೆಲವರು ರಿಗ್ಗಲ್ಲಿ ಹದಿನೈದು ವರ್ಷ ಕೆಲಸ ಮಾಡ್ಕೊಂಡು ಬಂದವರು. ಅಂದರೆ ಅಷ್ಟು ನಂಬಿಕೆ ಮೇಲೆ ಬಂದಿದೆ. ಅದು ಮಂಗಳೂರಲ್ಲಿ ಆಗ್ತದೆ ಅಂತ ಇಷ್ಟು ತನಕ ಅಂದ್ಕೊಳ್ಳಿಲ್ಲ. ಅದಕ್ಕೆ ನಮ್ಮದು
ಕಂಪನಿ ಹೇಗೆ ಇದು?
ಈ ರೀತಿ ಫ್ರಾಡ್ ಅಂತ ಯಾವಾಗ ಗೊತ್ತಾಯಿತು?
ಫ್ರಾಡ್ ಅಂದರೆ ಅವರು ನಮಗೆ ಎಲ್ಲ ಪಾಸ್ಪೋರ್ಟ್ ಕೊಟ್ಟರಲ್ಲ ಸರ್, ಅದು ಪಾಸ್ಪೋರ್ಟು ನಮ್ಮ ಅಡ್ರೆಸ್ಸಿಗೆ ವಿಳಾಸಕ್ಕೆ ಬರುವಾಗ ಅದರಲ್ಲಿ ಏನಿರಲಿಲ್ಲ. ನಾವೇ ಕೊಟ್ಟ ಫೋಟೋಸ್ ಅಂತ ಮತ್ತೆ ಒಂದು ಪಾಸ್ಪೋರ್ಟ್ ಬಂದ ಕಾರಣ ನಾವು ಕಾಲ್ ಮಾಡಿದಾಗ ಅವ್ರು ಹೇಳಿದರು ಇದು. ಆವಾಗ ನಮಗೆ ಗೊತ್ತಾಯಿತು ಇದೊಂದು ಫ್ರಾಡ್. ಹಾಗೆ ಮ
ಈ ಇವಾಗ ಯಾರು ಇಲ್ವಾ ಅಲ್ಲಿ?
ಅಲ್ಲಿಗೆ ಅಲ್ಲಿ ಮೊನ್ನೆ ಪೊಲೀಸ್ನವರು ಆಫೀಸ್ ಸೀಸ್ ಮಾಡಿದ್ದಾರೆ.